ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ ಮುಮ್ತಾಜ್ ayodhyaಯಿಂದ. ಕಳೆದ ಒಂದು ವಾರದಿಂದ ಹೀಗೆ ಹೇಳಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆ. ಹಾಗೆ ಹೇಳ್ತಾ ಇದ್ದಾಗ ನನ್ನೊಳಗೆ ಆಗ್ತಾ ಇದ್ದಂಥ ಆ ಕಂಪನ, ಆ ಸಂತೋಷ, ಆ ದೈವಿಕ ಭಾವ, ವಾಹ್ ವೀಕ್ಷಕರೇ, ನಾನು ದೈಹಿಕವಾಗಿ ಮಾತ್ರ ಪ್ರಭು ಶ್ರೀರಾಮನ ಜನ್ಮಭೂಮಿಯಿಂದ ವಾಪಸ್ ಬಂದಿದ್ದೀನಿ. ನನ್ನ ಮನಸ್ಸು ಅಲ್ಲಿಂದ ಕದಲ್ತಾನೇ ಇಲ್ಲ. ವೀಕ್ಷಕರೇ, ನಾನಿವತ್ತು TV Vikrama ಸ್ಟುಡಿಯೋದಿಂದ ನಿಮ್ಮ ಜೊತೆಗೆ ayodhya ನನ್ನ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲಿಂದ ಶುರು ಮಾಡಲಿ, ಏನೇನಂತ ಹೇಳಲಿ, ಅಷ್ಟೊಂದು ಅನುಭವಗಳನ್ನ ಬರೀ ಒಂದು ವಾರದಲ್ಲಿ ayodhya ನನಗೆ ಕೊಟ್ಟಿದೆ. ಸ್ನೇಹಿತರೆ, ನಾನು ಹೀಗೆ ನನ್ನ ರಾಜ್ಯವನ್ನ ದಾಟಿ ಹೊರಗೆ ಹೋಗಿದ್ದು ಕೂಡ ಇದೇ ಮೊದಲನೇ ಬಾರಿಗೆ. ವಿಮಾನದಲ್ಲಿ ಕೂತು ಪ್ರಯಾಣವನ್ನ ಮಾಡಿದ್ದು ಕೂಡ ಇದೇ ಮೊದಲನೇ ಬಾರಿ. ಈ ಸಂತೋಷ, ಆ ಸಂತೋಷದ ಜೊತೆಗೆ ಇದ್ದಂತಹ ಆ ಒಂದು ಆತಂಕ, ಆ ಒಂದು ಭಯ, ಹ್ಮ್ ಅದನ್ನ ಹೀಗೆ ಅಂತ ವಿವರಿಸೋದಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಸ್ಟುಡಿಯೋದಲ್ಲಿ ಕಾರ್ಯಕ್ರಮವನ್ನು ನೀಡಿ ನನಗೆ ಅಭ್ಯಾಸ ಆಯಿತು, ಸಂದರ್ಶನಗಳನ್ನು ಮಾಡಿ ಅಭ್ಯಾಸ ಆಯಿತು. ಆದರೆ ಹೊರ ರಾಜ್ಯಕ್ಕೆ ಹೋಗಿ ಅಲ್ಲಿ ಫೀಲ್ಡಲ್ಲಿ ನಿಂತು ವರದಿಗಾರಿಕೆ ಥರ ಮಾತಾಡಿದ್ದು ಇದೇ ಮೊದಲನೇ ಬಾರಿಗೆ. ಕನ್ನಡ ಬಾರದೇ ಇರುವಂಥ ಜನಗಳ ಮಧ್ಯೆ ನಿಂತು ayodhyaಯ ವಿಸ್ಮಯಗಳ ಬಗ್ಗೆ ತಿಳ್ಕೊಳ್ತಾ, ಅದನ್ನು ಮಾತಾಡ್ತಾ, ಪ್ರಭು ಶ್ರೀರಾಮ ನಡೆದಾಡಿದ್ದಂತಹ ನೆಲದ ಮೇಲೆ ನಿಂತು ಆ ಭಾವವನ್ನು ಅನುಭವಿಸ್ತಾ ನನಗನ್ಸಿದ್ ಒಂದೇ, ನನ್ನ ಜನ್ಮ ಸಾರ್ಥಕ, ನಿಜವಾಗ್ಲೂ ನನ್ನ ಜನ್ಮ ಸಾರ್ಥಕ ಅಂತ. ನಾನು ಯಾರಿಗೆ ಅಂತ ಧನ್ಯವಾದವನ್ನು ತಿಳಿಸ್ಲಿ? ನಾನೊಬ್ಬ ಮುಸಲ್ಮಾನಳಾದ್ರೂ ಕೂಡ ನನ್ನನ್ನು ayodhyaಗೆ ಕಳಿಸಿರುವಂತಹ ನನ್ನ ಟಿವಿ Vikramaದ Mahesh Vikram Hegde ಅವರಿಗ, ayodhyaಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿ ಈ ಸಂದರ್ಭವನ್ನು ಸೃಷ್ಟಿ ಮಾಡಿದಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ narendramodiji ಅವರಿಗ, ನನ್ನನ್ನು ತಾನಿರುವಂತಹ ಜಾಗಕ್ಕೆ ಕರೆಸ್ಕೊಂಡಂತಹ ಪ್ರಭು ಶ್ರೀರಾಮನಿಗ, ಅಥವಾ ಇಂತಹ ಒಂದು ಹೆಮ್ಮೆಯ ಭಾರತದಲ್ಲಿ ನನ್ನನ್ನು ಹೆತ್ತು ಸಾಕಿರುವಂತಹ ನನ್ನ ತಂದೆ ತಾಯಿಗ, ಇವರೆಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ವೀಕ್ಷಕರೇ, ayodhya ಶ್ರೀರಾಮ ಜನ್ಮಭೂಮಿ ಅನ್ನುವಂಥದ್ದು ಒಂದು ಲೈಫ್ ಟೈಮ್ ಅನುಭೂತಿ. ಬಹುಶಃ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್ ಹೀಗೆ ಭೂಸ್ವರ್ಗ ಅನ್ನಿಸ್ಕೊಂಡಿರುವಂಥ ಎಲ್ಲಿಗೆ ಹೋದ್ರೂ ಕೂಡ ನನಗೆ ಈ ಖುಷಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ayodhya ಯಲ್ಲಿ ನಾನು ಕಾರ್ಯಕ್ರಮ ಮಾಡೋದು ಸಾಧ್ಯನಾ? ಅಲ್ಲಿ ದೇವಸ್ಥಾನಗಳನ್ನು ಪ್ರವೇಶಿಸೋದಕ್ಕೆ ನನಗೆ ಅವಕಾಶ ಸಿಗತ್ತಾ? ಅಲ್ಲಿ ಜನರು ಒಬ್ಬ ಮುಸಲ್ಮಾನ ಹೆಣ್ಣು ಮಗಳಾಗಿ ನನ್ನನ್ನ ತಮ್ಮವರ ಹಾಗೆ ಕಾಣ್ತಾರಾ? ಹೀಗೆ ಏನೇನೋ ಆತಂಕಗಳಿದ್ವು. ಆದರೆ ಒಂದು ಸಲ ವಿಮಾನದಿಂದ ಇಳಿದು ಕಾಲ್ಗಳು ಉತ್ತರ ಪ್ರದೇಶದ ನೆಲವನ್ನ ತಾಕ್ತಾ ಇದ್ದ ಹಾಗೆ ಮೈ ತುಂಬ ಒಂದು ಶಕ್ತಿ ಸಂಚಾರ ಆದ ಹಾಗಾಯ್ತು. ಬೈ ರೋಡ್ ಪ್ರಯಾಣ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲಿಯ ಚಳಿ ಚಳಿ ಹವಾಮಾನ ಕೂಡ ಅಭ್ಯಾಸ ಆಗೋಯ್ತು. ayodhya ತಲುಪೋ ತನಕ ಎಲ್ಲಿ ನೋಡಿದ್ರು ಕೂಡ ಕೇಸರಿ ಧ್ವಜ, ಶ್ರೀರಾಮ, ಹನುಮ, ಓಂಕಾರ, ಜೈ ಶ್ರೀರಾಮ್ ಅಂತ ಬರೆದಿರುವಂಥ ಕೇಸರಿ ಧ್ವಜಗಳು. ರಸ್ತೆಯ ಎರಡೂ ಬದಿ ಕೇವಲ ಕೇಸರಿ ಕೇಸರಿ ಕೇಸರಿ. ನನಗೆ ವಾಹನದಲ್ಲಿ ಕೂತು ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ನೋಡಿ ಕಣ್ ತುಂಬಿಕೊಳ್ಳೋದಷ್ಟೇ ಕೆಲಸ ಆಗಿತ್ತು. ಮನೆಗಳ ಬಾಗಿಲಲ್ಲಿ ಪ್ರಭು ಶ್ರೀರಾಮನ ಚಿತ್ರ, ಅಂಗಡಿಗಳ ಶಟರ್ಗಳ ಮೇಲೆ ಪ್ರಭು ಶ್ರೀರಾಮ. ಅಕ್ಷರಶಃ ಎಲ್ಲಿ ನೋಡಿದ್ರು ಅಲ್ಲಲ್ಲಿ ಪ್ರಭು ಶ್ರೀರಾಮ. ayodhya ತಲುಪುವಂತಹ ಮಾರ್ಗದಲ್ಲೂ ಕೂಡ ಅಷ್ಟೇ, ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇರುವಂತಹ ರಾಮ ಭಕ್ತರು, ವಾಹನಗಳಲ್ಲಿ ಬರ್ತಾ ಇರುವಂತಹ ರಾಶಿ ರಾಶಿ ರಾಮ ಭಕ್ತರು, ಎಲ್ಲರ ಬಾಯಿಂದ ಕೂಡ ಜೈ ಶ್ರೀರಾಮ್ ಅನ್ನುವಂಥ ಘೋಷ. ಇನ್ನೂ ಕೂಡ ಕಿವಿಯಲ್ಲಿ ಜೈ ಶ್ರೀರಾಮ್ ಅನ್ನುವಂಥ ಘೋಷದ ಪ್ರತಿಧ್ವನಿ ಮೊಳಗ್ತಾನೆ ಇದೆ, ಮೊಳಗ್ತಾನೆ ಇದೆ. ayodhya ಪ್ರವೇಶ ಮಾಡಿ ಅಲ್ಲಿನ ಮಣ್ಣು, ಅಲ್ಲಿನ ನೀರು ಇವೆಲ್ಲವನ್ನ ಸ್ಪರ್ಶಿಸ್ತಾ ಇದ್ರೆ ಪ್ರತಿ ಒಂದರಲ್ಲೂ ಕೂಡ ಪ್ರಭು ಶ್ರೀರಾಮ ಇದ್ದಾನೆ ಅನ್ನುವಂಥ ಭಾವ. ಮೈಕ್ ಹಿಡ್ಕೊಂಡು ನಿಂತ್ರೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆ ಪುಳಕದಲ್ಲಿ ನಾನು ಹೇಳಿದ್ದನ್ನೇ ಹೇಳ್ತಾ ಇದ್ದೆ. ನಾನು ಆ ಕ್ಷಣದಲ್ಲಿ ಅಲ್ಲಿ ವರದಿಗಾರ್ತಿ, ನಿರೂಪಕಿ ಏನು ಆಗಿರಲಿಲ್ಲ. ಪ್ರಭು ಶ್ರೀರಾಮನ ಭಕ್ತಿಯಾಗಿದ್ದೆ, ಪ್ರಭು ಶ್ರೀರಾಮನ ಅಭಿಮಾನಿಯಾಗಿದ್ದೆ, ಪ್ರಭು ಶ್ರೀರಾಮನ ಅನುಯಾಯಿಯಾಗಿದ್ದೆ.
ವೀಕ್ಷಕರೇ, ಇಡೀ ಭಾರತ ರಾಮರಾಜ್ಯ ಆಗಿದ್ದು ಇಲ್ವೋ ಗೊತ್ತಿಲ್ಲ, ಆದರೆ ayodhya ಮಾತ್ರ ನಿಜಕ್ಕೂ ಕೂಡ ರಾಮರಾಜ್ಯ. ayodhya ಜನರ ಆ ವಿನಯ, ಅವರು ಅತಿಥಿಗಳಿಗೆ ಗೌರವ ಕೊಡೋ ರೀತಿ, ಅವರ ಸಂಸ್ಕಾರ ಮನೋಭಾವ, ಅಪ್ಪ, ayodhya ನಿಜಕ್ಕೂ ಕೂಡ ಪ್ರಭು ಶ್ರೀರಾಮನ ಘನತೆಗೆ ಚ್ಯುತಿ ಬಾರದೇ ಇರೋ ಹಾಗೆ ಇದೆ. ನಾವು ಕರ್ನಾಟಕದಿಂದ ಬಂದವರು ಅಂತ ಗೊತ್ತಾದಾಗ ಅಷ್ಟು ದೂರದಿಂದ ಬಂದಿದ್ದೀರಿ, ಇಪ್ಪತ್ತ ಎರಡರ ತನಕ ಇಲ್ಲೇ ನಿಂತು ಕಾರ್ಯಕ್ರಮವನ್ನ ಮುಗಿಸ್ಕೊಂಡೇ ಹೋಗ್ಬೇಕು ಅಂತ ಈ ನೆಂಟರನ್ನ ಉಪಚರಿಸೋ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ರು. ಯಾವ ಅಂಗಡಿಗೆ ಹೋಗ್ಲಿ, ಯಾವ ಮನೆಗೆ ಹೋಗ್ಲಿ, ಅಲ್ಲಿ ಕೇಳಿಸುವಂಥದ್ದು ಪ್ರಭು ಶ್ರೀರಾಮನ ಭಕ್ತಿಗೀತೆಗಳು ಮಾತ್ರ. ಅಲ್ಲಿ ಅಪ್ಪಿ ತಪ್ಪಿ ಕೂಡ ಒಂದೇ ಒಂದು ಅಂಗಡಿ ಅಥವಾ ಒಂದೇ ಒಂದು ಮನೆಯಲ್ಲೂ ಕೂಡ ನಾನು ಸಿನಿಮಾ ಹಾಡನ್ನು, ಬಾಲಿವುಡ್ ಗೀತೆಗಳನ್ನು ಕೇಳಲೇ ಇಲ್ಲ. ಇಡೀ ayodhya ಅಷ್ಟೊಂದು ಭಕ್ತಿ ರಸದಲ್ಲಿ ಮುಳುಗ್ ಹೋಗಿತ್ತು. ಇವನ್ ದಾರಿಯಲ್ಲಿ ಓಡಾಡ್ತಾ ಇರುವಂಥ ಒಂದು ಪುಟ್ಟ ಹುಡುಗನ ಬಾಯಲ್ಲೂ ಕೂಡ ನಾನು ಕೇಳಿದ್ದು ಪ್ರಭು ಶ್ರೀರಾಮನ ಹಾಡನ್ನೇ. ಇನ್ನೊಂದು ವಿಚಾರ, ಇಡೀ ayodhya ಯಾತ್ರಿಗಳಿಂದ ತುಂಬಿ ತುಳುಕ್ತಾ ಇದೆ. ಲಕ್ಷಾಂತರ ಜನ ayodhya ಯಲ್ಲಿ ಕಿಕ್ಕಿರಿದು ತುಂಬಿದ್ದಾರೆ. ಮಂದಿರದ ನಿರ್ಮಾಣ ಕಾರ್ಯ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಹೀಗೆಲ್ಲ ಇದ್ರೂ ಕೂಡ ಇಡೀ ayodhya ಅದೆಷ್ಟು ಸ್ವಚ್ಛವಾಗಿದೆ ಗೊತ್ತಾ? ಸ್ವಚ್ಛಗೊಳಿಸೋದಕ್ಕೆ ಅಂತ ಎಷ್ಟೊಂದು ಕಾರ್ಮಿಕರನ್ನ ಇಟ್ಟಿದ್ದಾರೆ. ಒಂದು ಕಡೆ ಗಲೀಜಾಗ್ತಾ ಇದ್ರು ಕೂಡ ಇಡೀ ayodhya ಯನ್ನ ಸ್ವಚ್ಛವಾಗಿಡುವಂತಹ ಕಾರ್ಯ ನಿರಂತರವಾಗಿ ನಡೀತಾನೆ ಇರ್ತಾ ಇತ್ತು. ಕಸ ಕಡ್ಡಿಗಳು ಕೂಡ ಸಿಗದೆ ಇರೋ ಹಾಗೆ ಕ್ಲೀನಿಂಗ್ ನಡೀತಾನೆ ಇರ್ತಿತ್ತು. ಇನ್ನು ಇಲ್ಲಿ ಶ್ರೀರಾಮ ಮಂದಿರ, ಹನುಮಾನ ಗಡಿ ಇವೆರಡ ಮುಖ್ಯವಾಗಿ ನಾವು ಮಾತಾಡುವಂಥದ್ದು. ಆದರೆ ಆ್ಯಕ್ಚುಲಿ ಇಡೀ ayodhya ಒಂದು ದೇವಸ್ಥಾನಗಳ ಗುಚ್ಛ ಅಂತಾನೆ ಹೇಳಬಹುದು. ನೀವು ಹೆಜ್ಜೆ ಇಟ್ಟಲ್ಲೆಲ್ಲ ಒಂದೊಂದು ದೇವಸ್ಥಾನ ಸಿಗ್ತಾ ಹೋಗುತ್ತೆ ನಿಮಗೆ. ಚಿಕ್ಕ ಪುಟ್ಟ ದೇವಸ್ಥಾನಗಳು, ಪ್ರತಿ ದೇವಸ್ಥಾನಕ್ಕೂ ಒಂದೊಂದು ಇತಿಹಾಸ, ಒಂದೊಂದು ಕಥೆ ಇದೆ. ವಿಶೇಷ ಅಂದ್ರೆ ಈ ಯಾವ ದೇವಸ್ಥಾನಗಳನ್ನು ಕೂಡ ಮುಸಲ್ಮಾನರು ಮುಟ್ಟಿಲ್ಲ. ಔರಂಗಜೇಬ್ ಹಾಗೆ ಆತನ ಸಂತತಿ ನೇರವಾಗಿ ಪ್ರಭು ಶ್ರೀರಾಮ ಇದ್ದಂತಹ ಆ ಮಂದಿರವನ್ನೇ ಟಾರ್ಗೆಟ್ ಮಾಡಿದ್ರಲ್ಲ, ಅಲ್ಲಿ ನಿಂತು ಯೋಚನೆ ಮಾಡಿದ್ರೆ ಎಷ್ಟೊಂದು ಸಂಕಟ ಆಗುತ್ತೆ. ಹೇಗಾದ್ರೂ ಮನಸ್ಸು ಬಂತು ಅಲ್ಲಿ ಆ ಮಂದಿರವನ್ನ ಧ್ವಂಸ ಮಾಡಿ ಮಸೀದಿ ಕಟ್ಟೋಕೆ ಅಂತ ಸಂಕಟ ಆಗದೆ.
ವೀಕ್ಷಕರೇ, ನಾನು ಒಂದು ಕಾರ್ಯಕ್ರಮದಲ್ಲಿ ಹೇಳಿ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಇದು. ಈಗಾಗಲೇ ayodhya ಯಲ್ಲಿ ನಾನು ಕಂಡಂತಹ ಹಲವಾರು ವಿಶೇಷತೆಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಆದರೆ ಈಗ ನಾನು ಹಂಚ್ಕೊಂಡಿದ್ದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನು ನಿಜಕ್ಕೂ ಕೂಡ ಧನ್ಯ, ಅದಕ್ಕಿಂತ ಬೇರೆ ಪದ ನನ್ನಲ್ಲಿಲ್ಲ. ಈ ಭಾರತದಲ್ಲಿ ಹುಟ್ಟಿದ್ದಕ್ಕೆ, ರಾಮ ಮಂದಿರ ನಿರ್ಮಾಣ ಆದಂತಹ ಕಾಲಘಟ್ಟದಲ್ಲಿ ಬದುಕಿರೋದಕ್ಕೆ, ayodhya ಯ ಮಣ್ಣನ್ನು ಸ್ಪರ್ಶ ಮಾಡಿ ಬಂದಿರೋದಕ್ಕೆ, ಶ್ರೀರಾಮ ಮಂದಿರದ ದರ್ಶನವನ್ನು ಪಡೆದಿದ್ದಕ್ಕೆ ಈ ಬದುಕು ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ಇನ್ನೇನೂ ಬೇಡ ಅಂತ ಅನ್ನಿಸುವಷ್ಟು ತೃಪ್ತಿ ಇದೆ. ಆದರೆ ಮರುಕ್ಷಣನೇ ಮನಸ್ಸೇನು ಹೇಳ್ತಾ ಇದೆ ಗೊತ್ತಾ? ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.